ಹಿಂದೆ ಪತ್ರಗಳನ್ನು ಅಂಚೆಯಣ್ಣ ಮನೆ ಮನೆಗೆ ತಲುಪಿಸ್ತಾ ಇದ್ರು. ಆದರೆ ಈಗ ಕಾಲ ಬದಲಾಗಿದೆ. ಇ ಕಾಮರ್ಸ್ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಅಬ್ಬರದಿಂದಾಗಿ ಡೆಲಿವರಿ ಬಾಯ್ಗಳು ಮನೆ ಮನೆಗೆ ವಿತರಣಾ ಸೇವೆಗಳನ್ನ ಒದಗಿಸ್ತಾ ಇದ್ದಾರೆ. ಆನ್ಲೈನ್ ಆರ್ಡರ್ಗಳಲ್ಲಿ ನಮ್ಮ ವಿಳಾಸ ಮತ್ತು ಲೊಕೇಶನ್ ವಿವರಗಳಿದ್ರೂ ಡೆಲಿವರಿ ಏಜೆಂಟ್ಗಳು ಹೆಚ್ಚಾಗಿ ಕರೆ ಮಾಡಿ ದಾರಿ ಅಥವಾ ಮನೆ ಎಲ್ಲಿದೆ ಎಂದು ಕೇಳುವುದು ಸಾಮಾನ್ಯ. ಒಂದು ವರದಿಯ ಪ್ರಕಾರ ಈ ವಿಳಾಸದ ಗೊಂದಲಗಳಿಂದ ಭಾರತದಲ್ಲಿ ವಾರ್ಷಿಕವಾಗಿ ಸುಮಾರು 10ರಿಂದ 14 ಬಿಲಿಯನ್ ಡಾಲರ್ ನಷ್ಟವಾಗುತ್ತಿದೆ. ವಿಳಾಸದ ಅಸ್ಪಷ್ಟತೆಯು ಡೆಲಿವರಿ ಮಾಡುವವರ ಸಮಯ, ಗ್ರಾಹಕರ ಸಮಯ, ಪೆಟ್ರೋಲ್ ವೆಚ್ಚ ಮತ್ತು ಬ್ಯಾಕ್ ಎಂಡ್ನಲ್ಲಿರುವ ಕೆಲಸಗಾರರ ಶ್ರಮವನ್ನ ಹೆಚ್ಚಿಸುತ್ತದೆ. ಇದರಿಂದ ಸರಿಯಾದ ಸಮಯದಲ್ಲಿ ವಿತರಣೆಯಾಗದಿರುವುದು ಮತ್ತು ಆರ್ಡರ್ಗಳು ರಿಟರ್ನ್ ಆಗುವುದು ಮುಂತಾದ ಸಮಸ್ಯೆಗಳು ಉದ್ಭವಿಸುತ್ತವೆ. ಇದಕ್ಕಾಗಿಯೇ ಸರ್ಕಾರ ಒಂದು ಪರಿಹಾರವನ್ನ ಪರಿಚಯಿಸಿದೆ. ಅದೇ DIGIPIN. ಇದು ಪೋಸ್ಟಲ್ ಕೋಡ್ ಅಥವಾ ಪಿನ್ ಕೋಡ್ಗಿಂತ ಬಹಳ ವಿಭಿನ್ನವಾಗಿದೆ. DIGIPIN ಅಥವಾ ಡಿಜಿಟಲ್ ಪಿನ್ ಕೋಡ್ ಎಂದರೆ ನಿಮ್ಮ ವಿಳಾಸಕ್ಕೆ ನೀಡಲಾಗುವ ಆಲ್ಫಾ ನ್ಯೂಮಾರಿಕ್ ಕೋಡ್. ಇದು ಜಿಯೋ ಕೋಡೆಡ್ ಆಗಿದ್ದು ಮನೆ, ಕಟ್ಟಡ ಅಥವಾ ಯಾವುದೇ ಆಸ್ತಿಯನ್ನ ನಿಖರವಾಗಿ ಗುರುತಿಸಲು ಸಹಾಯ ಮಾಡುತ್ತದೆ. ಅಂಚೆ ವಿಳಾಸಕ್ಕೆ ಪೂರಕವಾದ ಈ ವ್ಯವಸ್ಥೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ವಿಳಾಸದ ಗೊಂದಲಗಳನ್ನು ಕಡಿಮೆ ಮಾಡಲು ಸಹಕಾರಿ. ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳದಂತಹ ತುರ್ತು ಸೇವೆಗಳಿಗೆ ನಿಖರ ಸ್ಥಳ ಗುರುತಿಸಲು DIGIPIN ಅತ್ಯಂತ ಉಪಯುಕ್ತ.
Our postal department is pioneering what we call our DIGIPIN, a digital address code, and therefore a geolocated address code for every single citizen will be propounded by the postal department. Our pilot has already been rolled out across 4 cities and 10 villages in India, and it is our belief that we will have a geo-access derived code, a DIGIPIN, for every single citizen in India over the next 3 years through the postal department.
ಈ ಕೋಡ್ ಹೇಗೆ ಕ್ರಿಯೇಟ್ ಮಾಡಲಾಗುತ್ತದೆ? ಭಾರತದ ಭೌಗೋಳಿಕ ಪ್ರದೇಶವನ್ನ ಸ್ಕ್ರೀನ್ನಲ್ಲಿ ಕಾಣುವಂತೆ ಏಕರೂಪದ 4x4 metre ಘಟಕಗಳಾಗಿ ವಿಭಜಿಸಲಾಗುತ್ತದೆ. ಇದು ಲ್ಯಾಟಿಟ್ಯೂಡ್ ಮತ್ತು ಲ್ಯಾಂಗಿಟ್ಯೂಡ್ ಅಂದರೆ ಅಕ್ಷಾಂಶ ಮತ್ತು ರೇಖಾಂಶ ಆಧಾರಿತವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ವ್ಯವಸ್ಥೆಯು ಐಐಟಿ ಹೈದರಾಬಾದ್, ಎನ್ಆರ್ಎಸ್ಸಿ ಮತ್ತು ಇಸ್ರೋ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ.
ಇದರಿಂದ ಲಾಭಗಳೇನು? ಬೆಟ್ಟದ ತುದಿಯಾದ್ರೂ, ಹಳ್ಳಿಯ ಮೂಲೆ ಅಥವಾ ಕಟ್ಟಡ ಇಲ್ಲದ ಸ್ಥಳವಾದರೂ ಸರಿ, ನಿಮ್ಮ ವಿಳಾಸವನ್ನ ನಿಖರವಾಗಿ ಗುರುತಿಸಲು ಸಾಧ್ಯ. ಸರಿಯಾದ ಸ್ಥಳಕ್ಕೆ ಸರಿಯಾದ ಸೇವೆ. ಅಂಚೆ, ಆಹಾರ ವಿತರಣಾ ಸೇವೆಗಳು, ಆಂಬ್ಯುಲೆನ್ಸ್, ಪೊಲೀಸರು ಎಲ್ಲರೂ ನಿಖರವಾಗಿ ತಲುಪಬಹುದು. ವಿಳಾಸದ ಗೊಂದಲ ಹಾಗೂ ದಾರಿ ತಪ್ಪುವಂತಹ ಸಮಸ್ಯೆ ನಿವಾರಣೆ. ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿನ ವಿಳಾಸದ ಅವ್ಯವಸ್ಥೆಗೆ DIGIPIN ಶಾಶ್ವತ ಪರಿಹಾರ. DIGIPIN ಪಡೆಯುವ ವಿಧಾನ ಹೇಗೆ? ಭಾರತೀಯ ಅಂಚೆ ಇಲಾಖೆಯ ವೆಬ್ಸೈಟ್ ಅಥವಾ DIGIPIN ಆ್ಯಪ್ಗೆ ಭೇಟಿ ನೀಡಿ. ನಿಮ್ಮ ಸ್ಥಳವನ್ನು ಡಿವೈಸ್ನಲ್ಲಿ ಆಕ್ಸೆಸ್ ಮಾಡಲು ಅವಕಾಶ ನೀಡಿ ಅಥವಾ ಸ್ಥಳವನ್ನು ನಮೂದಿಸಿ. ಈಗ ಸಿಸ್ಟಮ್ ನಿಮ್ಮ ಸ್ಥಳದ ಭೌಗೋಳಿಕ ಸ್ಥಾನದ ಆಧಾರದ ಮೇಲೆ ಒಂದು ವಿಶಿಷ್ಟ DIGIPIN ಕೋಡ್ ತಯಾರಿಸುತ್ತದೆ. ಈ ಕೋಡನ್ನು ನೋಟ್ ಮಾಡಿಟ್ಕೊಳ್ಳಿ. ಇದೇ ನಿಮ್ಮ DIGIPIN. ಇದನ್ನು ಹೇಗೆ ಬಳಸಬಹುದು? ಯಾವುದೇ ಪ್ಯಾಕೇಜ್ ಕಳಿಸುವಾಗ ಅಥವಾ ಯಾವುದೇ ಸೇವೆಗಳನ್ನು ಪಡೆಯುವಾಗ ನೀವು DIGIPIN ಅನ್ನು ಬಳಸಬಹುದು.